ಅನಂತಮೂರ್ತಿ ಅಂತ, ಸುಧಾರಾಣಿ ಅಂತ ನನಗೆ ಮೋಸ ಮಾಡಿದ್ದಾರೆ. ಬಟ್ ಅವ್ರು ನನಗೆ ಮೋಸ ಮಾಡಿದರು ಅಂತ ಈ ಸತ್ಯ ಈ ಒಂದು ಹದಿನೈದು ದಿನಗಳ ಮುಂಚೆ ನನಗೆ ಗೊತ್ತಾಗಿದೆ. ಅವ್ರು ಯಾಕೆ ನನಗೆ ಮೋಸ ಮಾಡಿದ್ರು ನನಗಂತೂ ಗೊತ್ತಿಲ್ಲ. ಅವರು ಅಂತ ಒಂದು ಸರಿ ನಾನು ಡೆಲಿವರಿ ಬಾಯ್, ನಾನು ಅವ್ರಿಗೊಂದು ಸರಿ ಭೇಟಿಯಾದಾಗ ನನ್ನ ಗಂಡ, ನಾನು ಇಲ್ಲೇ ಅವ್ರ ಊರಲ್ಲಿ ನಾನು ಡೆಲಿವರಿ ಮಾಡ್ತಾಯಿದ್ದೆ, ದೊಡ್ಡ ದೊಡ್ಡಬಳ್ಳಾಪುರ ಹಣಬೆ, ಅವ್ರದ್ದು ಹಣಬೆ ಗ್ರಾಮ.
ಎಲ್ಲಿ ಡೆಲಿವರಿ ಬಾಯ್ ನೀವು? ಯಾವ ಊರು?
ಈಗ ಡೆಲಿವರಿ ಮಾಡ್ತಾಯಿದ್ದೆ. ಈಗ ಅದು ಅವರು ನನಗೆ ಗಂಡ ಇಲ್ಲ ಅಂತ ಸುಳ್ಳು ಹೇಳಿದರು. ಒಂದು ಮಗು ಇದೆ ಅಂತ ಹೇಳಿದ್ದಾರೆ. ಬಟ್ ಒಂದು ಮಗು ಇಲ್ಲ, ಅವ್ರಿಗೆ ಎರಡು ಎರಡು ಮಗು ಇದೆ. ಅದು ಒಂದು ತಂದು ಒಂದು ಮಗು ನಾನು ತಂದು ಸಾಕ್ಕೊಂಡಿದ್ದೀನಿ ಅವಾಗೇನೆ ಅಂತ ಅವ್ರು ಸುಳ್ಳು, ಅದನ್ನು ಸುಳ್ಳು ಹೇಳಿದ್ದಾರೆ ಕೇಳಿದ್ದಕ್ಕೆ. ಹೀಗೆಲ್ಲ ಮೋಸ ಮಾಡಿದ್ದಾರೆ ಸರ್ ಅವ್ರು ನನಗೆ.
ನೀವು ಎಷ್ಟನೇ ಹಸ್ಬೆಂಡ್?
ಸರ್ ನಾವು ಎರಡನೇ ಹಸ್ಬೆಂಡು
ಓಕೆ, ಹೆಂಗೆ ಮದುವೆ ಆದ ಇವ್ರನ್ನ?
ಸರ್. ನಾವು ಅದೇ ಹೇಳಿದ್ವಿ, ಹಿಂಗೆಲ್ಲ ಒಪ್ಕೊಂಡ್ವಲ್ಲ ಅಂತ. ನಾವು ನಮ್ಮ ಮನೇಲಿ ಒಪ್ಕೊಂಡಿಲ್ಲ. ಆಮೇಲೆ ನಾವು ಹೋಗಿ ಇಬ್ಬರು ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ನಾವು ತಾಳಿ ಕಟ್ಕೊಂಡ್ವಿ. ಇಬ್ಬರೇ ಹೋಗಿದ್ವಿ, ಯಾರೂ ಬಂದಿಲ್ಲ ನಮ್ಮ ಜೊತೆಗೆ. ಅದು ನಾವು ಸೆಲ್ಫಿ ಕೂಡ ನಾನು ತೆಕ್ಕೊಂಡಿದ್ದೀನಿ, ಅವಳ ಮೊಬೈಲಲ್ಲೇ ತೆಕ್ಕೊಂಡಿದ್ದಾಳೆ ಸೆಲ್ಫಿ, ತೆಕ್ಕೊಂಡು ನನಗೆ ಕಳಿಸಿದ್ದಾಳೆ.
ಮೊದಲನೇ ಹಸ್ಬೆಂಡ್ ಏನಾಗಿದ್ದಾರೆ ಅಂತ ಹೇಳಿ ಮದುವೆ ಆದರು.
ಸತ್ತೋಗಿದ್ದಾನೆ ಸತ್ತೋಗಿದ್ದಾನೆ ಅವನಿನ್ನು ಬದುಕಿಲ್ಲ, ಮಗು ಹುಟ್ಟಿ ನನಗೊಂದು ಮಗು ಹುಟ್ಟಿ ಹನ್ನೊಂದು ತಿಂಗಳಿಗೆ ಅವ್ನು ತೀರೋದ ಅಂತ ಹೇಳಿ ಸು ಮೋಸ ಮಾಡಿ ನಂಗೆ ಮದುವೆ ಆಗಿದ್ದಾಳೆ ಸರ್.
ಓಕೆ,
ಈಗ ಏನು ಹೇಳ್ತಾರೆ ಕೇಳಿದೆ?
ಈಗ ಕೇಳಿದ್ರೆ ನಾನು ಇನ್ನೊಂದು ಮದುವೆ ಆಗ್ಬಿಟ್ಟಿದ್ದು ಇನ್ನೊಂದು ಮದುವೆ ಆಗ್ಬಿಟ್ಟಿದ್ದೀನಿ, ನಿನ್ನ ಜೀವನ ನೀನು ನೋಡ್ಕೊ, ಮೂರು ತಿಂಗಳಾದ್ಮೇಲೆ ನೀನು ದುಡ್ಡು ಕೊಡ್ತೀನಿ, ಈಗೆಲ್ಲ ಈ ಈಗ ಮಾಡಾಗಿರೋ ನಾನು ಯಾಕೆ ಸರ್ ಮದುವೆ ಆಗಬೇಕಿತ್ತು? ನನ್ನ ಜೀವನ ನಾನು ಯಾಕೆ ಹಾಳು ಮಾಡ್ಕೊಬೇಕಾಗಿತ್ತು ಸರ್?
ಮೋ ಪ್ರೆಗ್ನೆಂಟ್ ಕೂಡ ಆಗಿಲ್ಲ.
ಪ್ರೆಗ್ನೆಂಟು ಆಗಿದ್ದರು ಸ ಸ ಸಿಕ್ಸ್ ಸೆವೆನ್ ಮಂತ್ಸು ಪ್ರೆಗ್ನೆಂಟ್ ಆಗಿದ್ದರು. ಆಗಸ್ಟಲ್ಲೋ ಏನೋ ರಿಮೂವ್ ಮಾಡ್ಕೊಂಬಿಟ್ರು ಸರ್, ಅಬಾಷನ್ ಮಾಡಿಸ್ಕೊಂಬಿಟ್ರು.
ನಿಮ್ಗೆ ಹೇಳಿರಲಿಲ್ಲ.
ನನಗೂ ಹೇಳಿದ್ರು ಅಬಾಷನ್ ಮಾಡಿಸ್ಕೊಂಬಿಟ್ಟೆ ಅಂತ. ನನಗೂ ಅವಾಗ ಕಷ್ಟ ಆಯಿತು. ಸರಿ ನಮ್ಮ ಆಯಿತು ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ ಸರ್.
ಎಷ್ಟು ಜ ದಿನ ಜೀವನ ಮಾಡಿದ್ರಿ ನೀವು ಸಂಸಾರ ಮಾಡಿ?
ಸರ್ ನಾವು ಒಂದು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಮದುವೆ ಆಗಿ, ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಮದುವೆ ಆಗಿದ್ದು. ಸುಮಾರು ಏನಿಲ್ಲ ಅಂದರೂ ಒಂದು ಎಂಟು ಹತ್ತು ತಿಂಗಳು ಅಂತ ಜೊತೆಯಲ್ಲೇ ಅಂತ ಏನಿಲ್ಲ.
ಜೊತೆಲೇ?
ಆಗಾಗ ವಾರಕ್ಕೊಂದು ಸರಿ ಎರಡು ಸರಿ ನಮ್ಮ ಮನೆಗೆ ಬರೋರು. ಒಂದು ಮಗು ಇಲ್ಲಿ ಅಣಬೆಲಿತ್ತು, ಆ ಮಗುನ ನಾನು ನೋಡ್ಕೊಬೇಕು, ಜಮೀನು ದುಡ್ಡು ಬರುತ್ತೆ, ಅದನ್ನೆಲ್ಲ ನಾನು ಓಡಾಡಿ ಮಾಡಿಸ್ಬೇಕು ಅಂತ ಈ ಥರ ಸುಳ್ಳು ಹೇಳಿ ಹೇಳಿ ಅವ್ರು ಇಲ್ಲಿ ಅಣಬೆಲಿತ್ತರು. ಮತ್ತು ವಾರಕ್ಕೊಂದು ಸರಿ ಎರಡು ಸರಿ ನಮ್ಮ ಮನೆಗೆ ಬರೋರು ಹೋಗೋರು ಸರ್.
ಫಸ್ಟ್ನೇ ಹಸ್ಬೆಂಡ್ ಹೆಸರೇನು?
ನಾನೆಲ್ಲ ಕ್ಲಿಯರ್ ಆದಮೇಲೆ ನಾನು ಮನೆಗೆ ಬಂದು ಆರಾಮಾಗಿ ಜೊತೇಲಿರೋಣ ಅಂತ ನಾವು ಅಂದ್ಕೊಂಡಿದ್ವಿ. ಫಸ್ಟ್ ಹಸ್ಬೆಂಡ್ ಹೆಸರು ಹಿರೇಗೌಡ ಅಂತ, ನನ್ನ ಹೆಸರು ಅನಂತಮೂರ್ತಿ ಅಂತ.
ನಿಮ್ಮ ಹೆಸರು?
ಮೂರನೇ ಹಸ್ಬೆಂಡ್ ಬಂದು ಶಿವಗೌಡ ಅಂತ
ಓಕೆ, ಹೆಂಗೆ ಗೊತ್ತಾಯಿತು ನಿಮಗೆ ಮೂರನೇ ಮದುವೆ ಆಗಿದ್ದ ಸತ್ಯ?
ಸರ್. ಮೂರನೇ ಮದುವೆ ನನಗೆ ರೀಸೆಂಟಾಗಿ ಮೊನ್ನೆ ಜನ್ವರಿಯಲ್ಲಿ ಹದಿನೈದನೇ ತಾರೀಕು ಅಲ್ಲಿ ಇಪ್ಪತ್ತನೇ ತಾರೀಕು ಅನಿಸುತ್ತೆ, ಇದು ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಒಂದು ಸರಿ ಆ ಹುಡುಗಿ ಬಂದು ಫೋನ್ ಮಾಡ್ತಾಯಿದ್ದೆ ನಾನು. ಒಂದು ಸರಿ ಹಿಂಗೆ ಹತ್ಕೊಂಡು ಹತ್ಕೊಂತು ಹೊಡಿತಾ ಇದ್ದಾರೆ, ಹಿಂಗೆ ಅಣ್ಣ ಸಂತೋಷ್ ಅಣ್ಣ ನನಗೆ ಹಿಂಗೆ ಬೇರೆಯವ್ರ ಹೆಸರು ನನ್ನನ್ನು ತಗೊಂಡು, ಸಂತೋಷ್ ಅಣ್ಣ ನನಗೆ ಈ ಥರ ಹೊಡಿತಾ ಇದ್ದಾರೆ ಅಣ್ಣ, ನೀವು ಯಾರು ಅಂತ ಅಣ್ಣ ಅಂತ ಹೇಳಿ ಅಣ್ಣ ಅಂತ ಹೇಳ್ತಾ ಇದ್ದಾಳೆ. ನಾ ಅವ್ರು ಹೇಳೋದು ನಾನು ಫಸ್ಟ್ನೇ ಗಂಡ ಹಿರೇಗೌಡ, ಅವನು ಮೊಬೈಲ್ ಕಿತ್ಕೊಂಡಿದ್ದಾನೆ ಅಂತ ನನ್ನ ನಂಬರ್ ಬ್ಲಾಕ್ ಮಾಡಿದ್ದಾಳೆ. ಬೇರೆಯವ್ರ ಫೋನಿಂದ ಮಾಡಿ ನೀ ನಂಬರ್ ಬ್ಲಾಕ್ ಮಾಡಿದ್ದೀನಿ, ನನ್ನ ನನ್ನ ಮೊಬೈಲು ಕಿತ್ಕೊಂಡ್ಬಿಟ್ಟಿದ್ದಾನೆ ಅವನು ಅಂತ. ಒಂದು ಸರಿ ಇಲ್ಲಿ ಟೌನಲ್ಲಿ ದೊಡ್ಡಬಳ್ಳಾಪುರ ಟೌನಲ್ಲಿ ಸಿಕ್ಕಿದ್ಲು. ಸರಿ ಆಯಿತು ಅಂತ ಇದು ಮಾಡಿದೆ. ನನಗೆ ಡಿವೋರ್ಸ್ ಆಗಬೇಕು ಅವ್ರದ್ದು ಅಂತ ಹೇಳಿದ್ಲು. ಅದಕ್ಕೂ ಮೂವತ್ತು ಸಾವಿರ ನಾನೇ ಕೊಟ್ಟೆ. ಸರಿ ನಮ್ಮ ಡಿವೋರ್ಸ್ ತಗೋ, ಇಷ್ಟ ಇಲ್ಲ ಅಂದಮೇಲೆ ಡಿವೋರ್ಸ್ ತಗೋ, ಇಲ್ಲ ಹಂಗೂ ಅದನ್ನು ಹೇಳಿದ್ದೀನಿ ನಿಂಗೇನ
ಅಲ್ಲ, ನೀವು ಪ್ರಶ್ನೆ ಮಾಡಲಿಲ್ವಾ, ದೊ ಮೊದಲನೇ ಗಂಡ ಸತ್ತಿದ್ದಾರೆ, ಬಟ್ ಇವಾಗ ಡಿವೋರ್ಸ್ ಅಂತ ಕೇಳ್ತಾ ಇದ್ದೀರಲ್ಲ ಅಂತ?
ಸರ್. ಕೇಳಿದೆ, ಕೇಳಿದ್ರೆ ಅವ್ರ ಹತ್ರ ಏನೂ ಇಲ್ಲ, ಏನೋ ಹಿಂಗೆ ಹೇಳ್ಬಿಟ್ಟೆ, ಅವರು ಇದ್ದರು ಒಂದೇ ಹೋದ್ರು ಒಂದೇ ಅಂತ ನಾನು ಹಂಗೆ ಹೇಳಿದೆ ನಾನು. ಅವ್ರು ಹಂಗೆ ಹೇಳಿದ್ರು.
ಆಮೇಲೆ
ಈ ಥರ. ಆಮೇಲೆ ಇದು ಹೈದ್ರಾಬಾದ್ ನಮ್ಮದೇ ಸಾಲ ಜಾಸ್ತಿ ಆಗಿತ್ತು. ನನಗೆ ತಿಂಗ್ಳಿಗೆ ಅರವತ್ತು ಅರವತ್ತು ಸಾವಿರ ಇ ಎಮ್ ಐ ಕಟ್ಟಬೇಕಾಗಿತ್ತು. ನನಗೆ ಕಟ್ಟೋಕೆ ಆಗ್ತಾಯಿಲ್ಲ ನನಗೆ. ಆ ಹುಡ್ಗಿನೂ ನಾನು ಫೋರ್ಸ್ ಮಾಡಿ ಕೇಳಿಲ್ಲ ಯಾವತ್ತೂ ನಾನು. ಆ ಹುಡುಗಿ ಕೆಲ್ಸಕ್ಕೆ ಹೋಗ್ತಾಯಿತ್ತು, ಕೆಲ್ಸಕ್ಕೆ ಹೋಗ್ತಾಯಿತ್ತು ಬರ್ತಾಯಿತ್ತು. ಮೂರು ತಿಂಗಳು ಕೆಲಸ ಮಾಡಿದ್ದಾಳೆ, ಒಂದು ರೂಪಾಯಿ ನಂಗೆ ಸಂಬಳ ಕೊಟ್ಟಿಲ್ಲ.
ಎಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರು?
ಇಲ್ಲಿ ರಾಜನಕುಂಟೆ ಹತ್ರ ಹೋಗ್ತಾ ಇದ್ದು ನರ್ಸರಿ ಅಂತ ಇದೆ, ಅಲ್ಲಿ ಹೋಗ್ತಾ ಇದ್ಲು. ಬಟ್ ಅಲ್ಲೂ ಹೋಗ್ತಾ ಇದ್ಲು ಅನ್ನೋದು ನಂಗೆ ಗೊತ್ತಿಲ್ಲ ಸರ್. ನಾನೇ ಯಾವತ್ತೂ ಅಲ್ಲಿಗೆ ಹೋಗಿಲ್ಲ. ಯಾವತ್ತನ ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗ್ತೀನಿ ಅಂದ್ರಾಗೂ ಒಂದು ದಿನಕ್ಕೂ ನನ್ನ ಕರ್ಸ್ಕೊಂಡಿಲ್ಲ ಅಲ್ಲಿಗೆ.
ಹ್ಮ್ ಹ್ಮ್
ಈ ಥರ ಎಲ್ಲ ಸುಳ್ಳು ಹೇಳಿದ. ಹಂಗಾರೆ ಅವಳು ಅಲ್ಲಿಲ್ಲ ಅಂತ ಅರ್ಥ.
ನೀವು ಪ್ರಶ್ನೆ ಮಾಡಿದ್ರ ಮೂರನೇ ಮದುವೆ ಆದ್ಮೇಲೆ?
ಮೂರು ಮಾಡಿದೆ ಸರ್. ಕೇಳಿದ್ರೆ ಇವಾಗ ಕೇಳಿದ್ದು ಕೇಳಿದ್ರೆ ಏನು ಹೇಳ್ತಾಳೆ ಅಂದರೆ, ಇದು ನಾನೇನೋ ಆಗ್ಬಿಟ್ಟಿದ್ದೀನಿ, ನನ್ನ ಇಷ್ಟ, ನಾನು ನೀನಂದರೆ ಇಷ್ಟ ಇಲ್ಲ. ಅದೇ ನಾನು ಯಾಕೆ ಇಷ್ಟ ಇಲ್ಲ? ನಾನು ಹಿಂಗೆ ಹೊಡೆದ್ನ ಬೈದ್ನ ಯಾವತ್ತನ ಅಂದಿದ್ದೀನ? ಇಲ್ಲ ನಮ್ಮಮ್ಮ ಒಪ್ಕೊಂಡಿಲ್ವಾ? ಎಲ್ಲ ಒಪ್ಕೊಂಡಿದ್ದಾರಲ್ವಾ, ಮತ್ತೆ ಯಾಕೆ ಈ ಥರ ಎಲ್ಲ ಇದು ಮಾಡ್ತೀಯಾ?
ಇವಾಗ ನಿಮಗೂ ಡಿವೋರ್ಸ್ ಕೊಟ್ಟಿಲ್ಲ, ಮೊದಲನೇವ್ರಿಗೂ ಡಿವೋರ್ಸ್.
ಅವ್ರಿಗೂ ಇಬ್ರಿಗೂ ಡಿವೋರ್ಸ್ ಕೊಟ್ಟಿಲ್ಲ, ಇಬ್ರಿಗೂ ಮೋಸ ಮಾಡಿದ್ದಾಳೆ. ಇದು ಬಿಟ್ಟು ಕೆಲವೊಂದು ಅನೈತಿಕ ಸಂಬಂಧಗಳು ಇದೆ. ಓಡಾಡ ಓಡಾ ಗಾಡಿಯಲ್ಲಿ ಓಡಾಡಿರೋ ವೀಡಿಯೋ, ಅವ್ರ ಜೊತೆ ಪ್ರೀತಿಯಿಂದ ಲವ್ ಸಾಂಗ್ಸ್ ಹಾಕ್ಕೊಂಡು ಹಿಂಗೆ ಹೋಗ್ತಾರೋ ವೀಡಿಯೋಗಳು ಮಾಡ್ಕೊತಾರೋ ವೀಡಿಯೋಸು ಅವೆಲ್ಲ ಇದೆ ಸರ್.
ನಿಮ್ಮ ಹತ್ರ ಎಷ್ಟು ಲಕ್ಷ ವಂಚನೆ ಮಾಡಿದ್ದಾರೆ?
ನನ್ನ ಹತ್ರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಲಕ್ಷ ವಂಚನೆ ಮಾಡಿದ್ದಾಳೆ ಸರ್. ನನ್ನ ಹತ್ರ ಇಪ್ಪತ್ತೈದು ಲಕ್ಷದವರೆಗೂ ಆಗಿದೆ ಸರ್ ನಂದು. ನಾನು
ಮೊದಲನೇ ಗಂಡನ್ನ ನೀವು ಪ್ರಶ್ನೆ ಮಾಡಿದಾಗ ಅವ್ರೇನು ಹೇಳಿದ್ರು?
ಅವ್ರೇನು ಹೇಳಿದ್ರು ಅಂದರೆ, ಅವಳು ಸರಿ ಇಲ್ಲ, ನನ್ನನ್ನು ನನಗೆ ನಾನು ನಲ್ವತ್ತೈದು ಲಕ್ಷ ಖರ್ಚು ಮಾಡಿದ್ದೀನಿ, ಅವಳು ನನಗೆ ಹಂಗೆ ಮಾಡಿದ್ಲು, ನನಗೆಲ್ಲೂ ನಂಗೆ ನ್ಯಾಯ ಸಿಕ್ಕಲಿಲ್ಲ ಅಂತ ಅವಳೇ ಅವರೇ ಹಂಗಂದರು. ನಾನು ಬರ್ತೀನಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ, ಅವಳಿಗೆ ನನ್ನ ಹತ್ರ ಇಷ್ಟು ದಿನ ಸಾಕ್ಷ್ಯ ಇರಲಿಲ್ಲ, ಇವಾಗ ನನಗೆ ಸಾಕ್ಷ್ಯ ಸಿಕ್ತು, ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಅವರು ಬಂದು ಬರ್ತಾರೆ ಸರ್, ಹೇಳಿದ್ದಾರೆ ಅವರು ನನಗೆ.
ಓಕೆ.